ನಮಸ್ಕಾರ. ಏನು ನಮ್ಮ ಶಿಡ್ಲಘಟ್ಟ ಸಾರ್ವಜನಿಕ ತಾಲೂಕಿನಾದ್ಯಂತ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಏಕಕಾಲದಲ್ಲಿ ಹಬ್ಬಗಳು, ಯುಗಾದಿ ಹಬ್ಬ, ರಂಜಾನ್ ಹಬ್ಬ ಮತ್ತು ರೇಣುಕಾ ಯಲ್ಲಮ್ಮ ಕರಗ ಮಹೋತ್ಸವಗಳು ಬಂದಿರುವುದರಿಂದ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಮತ್ತು ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕರು ಶಾಂತಿಯಿಂದ ಒಂದು ಈ ಹಬ್ಬಗಳನ್ನು ಸಹ ಪೊಲೀಸರ ಜೊತೆಯಲ್ಲಿ ಸಹಕರಿಸ್ಬೇಕಂತ ಒಂದು ಮನವಿ ಮಾಡಿಕೊಳ್ಳುತ್ತಾ, ಏನಂದರೆ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಭಾವೈಕ್ಯತೆ, ಸವಿನ ಭಾವನ ಇಟ್ಕೊಂಡಿರ್ತಕ್ಕಂಥ ಈ ಒಂದು ನಗರದಲ್ಲಿ ಏನು ನಾನು ಯುವಕರಿಗೆ ಮತ್ತು ಸಾರ್ವಜನಿಕರು ಮತ್ತು ಮಹಿಳೆಯರು ಇರ್ತಕ್ಕಂಥ ಒಂದು ಈ ಪ್ರದೇಶಗಳಲ್ಲಿ ಜೂಜಾಟಗಳು, ಕೋಳಿ ಪಂದ್ಯಗಳು, ಮಟ್ಕ, ಅದರ ಜೊತೆಗೆ ಈಗ IPL cricket betting ಇಂತಹ ವ್ಯವಹಾರಗಳಿಗೆ, ದಂಧೆಗೆ ಯುವಕರು ಮತ್ತು ಯಾವುದೇ ಸಾರ್ವಜನಿಕ ವ್ಯಕ್ತಿಗಳು ಇದಕ್ಕೆ ಬಲಿಯಾಗ್ದಂಗೆ, ಅದಕ್ಕೆ ಹೋಗ್ದಂಗೆ ತನ್ನ ಸಂಸಾರವನ್ನ, ತನ್ನ ಕುಟುಂಬಗಳನ್ನ, ತನ್ನಲ್ಲಿರ್ತಕ್ಕಂಥ ಬಂದಂಥ ದುಡ್ಡನ್ನ ತನ್ನ ಸ್ವಂತಕ್ಕೆ ಮತ್ತು ಮಕ್ಕಳಿಗೆ ಮತ್ತು ಶಿಕ್ಷಣಕ್ಕೆ, ಒಂದು ಒಳ್ಳೆ ಕಾರ್ಯಗಳಿಗೆ ಸದುಪಯೋಗ ಮಾಡಿಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಏನು ಅಂದರೆ ಹೆಡ್ ಕ್ವಾರ್ಟರ್ಗಳಲ್ಲಿ, ಅಂದರೆ ಮುಖ್ಯ ಕೇಂದ್ರಗಳಲ್ಲಿ, ಒಳ್ಳೆ ದೊಡ್ಡ ದೊಡ್ಡ ಊರುಗಳಲ್ಲಿ ಪೆಂಡಾಲ್ಗಳು ಹಾಕ್ಕೊಂಡು ಮತ್ತು ಹಬ್ಬ ಯುಗಾದಿ ಹಬ್ಬದಲ್ಲಿ ಫ್ರೀ ಇದೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕವಾಗಿ ಸ್ವೀಟ್ ಆಡೋದು, ಜೂಜಾಟ ಆಡೋದು, ಸಾರ್ವಜನಿಕ ಇಲ್ಲದ ಸ್ಥಳಗಳಲ್ಲಿ ಜೂಜಾಟ ಆಡೋದು, ಅದು ನಮ್ಮ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಮೂರು ಠಾಣೆಗಳ ಬರ್ತಕ್ಕಂಥ ಎಲ್ಲ ಮೂರು ಠಾಣೆಗಳ ನಮ್ಮ PSIಗಳು ಮತ್ತು ನಮ್ಮ ಸಿಬ್ಬಂದಿಗಳಿಗೆಲ್ಲ ನಾವು ಅವರಿಗೆ ಅದೇ ತಿಳಿಸಿರ್ತೀವಿ. ಎಲ್ಲಾದರೂ ಒಂದು ಕಂಡು ಬಂದಲ್ಲಿ ಅವ್ರಿಗೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮವನ್ನ ಜರುಗಿಸ್ತೀವಿ. ಮತ್ತು ಅವರು ಈ ಪದೇ ಪದೇ ಇಸ್ಪೀಟ್ ಆಡೋಂಥ ವ್ಯಕ್ತಿಗಳು, ಆಡಿಸುವಂಥ ವ್ಯಕ್ತಿಗಳು ಯಾರೇ ಇದ್ರು ಶಿಡ್ಲಘಟ್ಟ ಬಿಟ್ಟು ಎಲ್ಲೂ ಹೋಗಕ್ಕಾಗಲ್ಲ, ಅವ್ರ ಊರು ಬಿಟ್ಟು ಎಲ್ಲೂ ಹೋಗಕ್ಕಾಗಲ್ಲ. ಬಟ್ ಸಿಕ್ಕಿದ್ರೆ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಮತ್ತು ಅವ್ರ ಮೇಲೆ ಯಾವುದೇ ಥರದ ಒಂದು ರೌಡಿ ಶೀಟ್ರು ಮಾಡ್ಬೋದು, ಇಲ್ಲ ಈ ಡಿಸ್ಟಿಕ್ ಇಂದ ಬಿಟ್ಟು ಬೇರೆ ಬೇರೆ ಕಡೆ ಎಸ್ಟಾರ್ಮೆಂಟ್ ಕೂಡ ನಾವು ಸರ್ಕಾರಕ್ಕೆ ಬರಿತೀವಿ. ಅದ್ರ ಜೊತೆಗೆ ನಾವೇನು ಹೇಳ್ತಾ ಇದೀವಿ ಅಂದ್ರೆ, ಸಮಾಜದಲ್ಲಿ ಶಾಂತಿಕ ರೀತಿಯಲ್ಲಿ ಎಲ್ಲರೂ ಸಹಭಾಗಿತ್ವ, ಸಾಮರಸ್ಯವನ್ನ ಕಾಪಾಡ್ಕೊಂಡು ಹೋಗೋದಕ್ಕೋಸ್ಕರ ನಾನು ಈ ಒಂದು ನಮ್ಮ ಮೇಲಧಿಕಾರಿಗಳಿಗೆ ಗಮನ ತಂದು ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಸಾರ್ವಜನಿಕರು ಇದನ್ನ ಜನಸ್ನೇಹಿ ಪೊಲೀಸ್ ಆಗಿರ್ತಕ್ಕಂಥ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ನಮ್ಮ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಮತ್ತು ಆಫೀಸರೊಂದಿಗೆ ಸಹಕರಿಸ್ಬೇಕಂತೇಳಿ ಮನವಿ ಮಾಡುತ್ತಾ, ಆಮೇಲೆ ಅದ್ರ ಜೊತೆಗೆ ಏನು ವೀಲ್ ಡ್ರೈವಿಂಗ್ಗಳು ಮಾಡೋದು, DL ಇಲ್ಲದೆ ಓಡಿಸೋದು, ಹೆಲ್ಮೆಟ್ ಇಲ್ಲದೆ ಓಡಿಸೋದು, ಯಾವುದೇ ಡಾಕ್ಯುಮೆಂಟ್, ದಾಖಲಾತಿಗಳು ಇನ್ಸೂರೆನ್ಸ್ ಇಲ್ಲದೆ ಓಡಿಸೋದು, ಅದೆಲ್ಲ ಆಗಬಾರ್ದು ಅಂತೇಳಿ ಕಾನೂನು ಕ್ರಮಗಳು ಇತ್ತೀಚೆಗೆ ಎಷ್ಟು ನಾವು ಮಾಡಿದ್ರು ಕೂಡ ಇತ್ತೀಚೆಗೆ ಯಾರು ಸರಿಯಾಗಿ RTO ಅಧಿಕಾರಿಗಳ ಹತ್ರ ಹೋಗಿ ಅವರನ್ನ ದಾಖಲೆ ಮಾಡ್ಕೊಂಡು ಅವರೊಂದು ದಾಖಲಾತಿಗಳನ್ನ ಪಡೆದುಕೊಳ್ಳೋಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಆದರೂ ಕೂಡ ಇವತ್ತು ಕಾನೂನು ಅರಿವುಗಳು ಮೂಡ್ತಾ ಇವತ್ತು ಅಪಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ. ಯಾರ ಹತ್ರ DL ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ. ಸರ್ಕಾರದಿಂದ ಬರ್ತಕ್ಕಂಥ ಇನ್ಶೂರೆನ್ಸ್ ವಿಮೆಗಳು ಅದು ಸಫಲ ಆಗೋದಿಲ್ಲ. ಸಫಲ ಆಗ್ಬೇಕಾದ್ರೆ ದಯವಿಟ್ಟು ಯಾರು ಅಪಘಾತ ಆಗೋದು ಬೇಡ. ಎಲ್ಲರೂ ಹೆಲ್ಮೆಟ್ ಧರಿಸಿ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳಿ. ತನ್ನ ನಂಬಿರ್ತಕ್ಕಂಥ ಹೆಂಡತಿ, ಮಕ್ಕಳು, ತಾಯಿ ತಂದೆಯರು, ವಯೋವೃದ್ಧರು ಯಾರು ಇರ್ತಾರೋ ಅವ್ರಿಗೆ ಸಹಕಾರ ಆಗ್ಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಶಿಡ್ಲಘಟ್ಟ ನಗರ ಮತ್ತು ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ತಾ ಏನು ವಿಚಾರಗಳು ಹೇಳಿದ್ದೀವಿ, ಕಾನೂನನ್ನ ಕೆಟ್ಟ ರೀತಿಯಲ್ಲಿ ಹೋಗ್ಬಾರ್ದು ಅಂತೇಳಿ, ದುರ್ವರ್ತನೆ ಆಗ್ಬಾರ್ದು ಅಂತೇಳಿ ಈ ಒಂದು ಅವರಿಗೆ ಈ ಒಂದು ಸಂದೇಶವನ್ನ ರವಾನೆ ಮಾಡಿರ್ತೇವೆ.